ರಾಜ್ಯದ ಪೊಲೀಸರಿಗೆ 3000 ಸಿಗ್ತಾ ಇದೆ. ಅವರ ಮಕ್ಕಳ ಶಿಕ್ಷಣಕ್ಕೆ 60,000 ರೂಪಾಯಿ ಸಹಾಯಧನ ಸಿಗ್ತಾ ಇದೆ. PM Kusum ಯೋಜನೆ ಏನಿದು, ಯಾಕೆ ತುಂಬಾ ರೈತರಿಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂತ ನಾವು ತಿಳಿದುಕೊಳ್ಳೋಣ. ಅದೇ ರೀತಿ ಧರ್ಮಸ್ಥಳ ಕೇಸ್ಗೆ ಬಿಗ್ ಟ್ವಿಸ್ಟ್ ಬಂದಿದೆ. ಪಾಯಿಂಟ್ 11ರ ಬದಲು ಗುಡ್ಡದ ಮೇಲ್ಭಾಗಕ್ಕೆ ಕರೆದೊಯ್ದ ದೂರುದಾರ, ಅದ್ರ ಬಗ್ಗೆ ಸಹಿತ ಕಂಪ್ಲೀಟ್ ಆಗಿ ನೋಡೋಣ. ತುಂಬಾ ATMಗಳಲ್ಲಿ ಯಾಕೆ 500 ರೂಪಾಯಿ ನೋಟ್ ಬರ್ತಾ ಇಲ್ವಾ, 500 ರೂಪಾಯಿ ನೋಟ್ ಬ್ಯಾನ್ ಆಗ್ತಾ ಇದೆಯಾ, ಅದರ ಜೊತೆಗೆ ರೇಷನ್ ಕಾರ್ಡ್ನಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಹೊಸ ನಿಯಮ ಏನೆಲ್ಲ ಬಂದಿದೆ ಅಂತ ಇದೇ ರೀತಿ ಇನ್ನೂ ಹಲವಾರು ರೂಲ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತುಂಬಾನೇ ಸುದ್ದಿಗಳು ಇವತ್ತಿನಿಂದಾನೇ ಜಾರಿಗೆ ಬಂದಿದೆ. ನಾಳೆ ಮುಂಜಾನೆಯಿಂದ ಹಲವಾರು ಹೊಸ ರೂಲ್ಸ್, ಹೊಸ ನಿಯಮವನ್ನು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಬನ್ನಿ ವಿಡಿಯೋ ಕೊನೆವರೆಗೂ ನೋಡೋಣ. ಅದಕ್ಕೆ ಮೊದಲು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಪ್ರತಿನಿತ್ಯ ಉಚಿತವಾಗಿ ನಿಮಗೂ ಸಹ ನ್ಯೂಸ್ ಸಿಗ್ತಾ ಇರುತ್ತೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಕ್ರಿಕೆಟ್ ಸರಣಿಯ ಐದನೇ ಹಾಗೂ ಅಂತಿಮ ಪಂದ್ಯದಲ್ಲಿ ಜಯ ಸಾಧಿಸಿರುವ ಭಾರತ ತಂಡ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿ ಸರಣಿಯಲ್ಲಿ 2 ಅಂತರದಲ್ಲಿ ಸಮಬಲ ಸಾಧಿಸಿದೆ. ಹೌದು, ಓವಲ್ನಲ್ಲಿ ನಡೆದ ಪಂದ್ಯದಲ್ಲಿ ಭಾರತ ತಂಡ ಇಂಗ್ಲೆಂಡ್ ಗೆಲುವಿಗೆ 374 ರನ್ಗಳ ಸವಾಲಿನ ಗುರಿ ನೀಡಿತ್ತು. ಈ ಮೊತ್ತ ಬೆನ್ನತ್ತಿದ ಇಂಗ್ಲೆಂಡ್ 367 ರನ್ ಗಳಿಸಿ ಹೋರಾಟ ಅಂತ್ಯಗೊಳಿಸಲಾಗಿದೆ. ಹೌದು, ನಿನ್ನೆ ವಿಲನ್ ಆಗಿದ್ದ ಸಿರಾಜ್ ಇಂದು ಹೀರೋ ಆದರು. ಎರಡನೇ ಇನ್ನಿಂಗ್ಸ್ನಲ್ಲಿ 104 ರನ್ ನೀಡಿ 5 ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಗೆಲುವಿನಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ಹೌದು, ವಿಲನ್ ಆದ ಸಿರಾಜ್ ಇವತ್ತು ಹೀರೋ ಆಗಿದ್ದಾರೆ. ನಮ್ಮ ಭಾರತ ತಂಡ ಜಯಗೊಳಿಸಿದೆ. ನೀವು ಸದಾ ಕ್ರಿಕೆಟ್ ನೋಡ್ತಾ ಇದ್ರೆ ಕಮೆಂಟಲ್ಲಿ ಎಸ್ ಅಂತ ತಪ್ಪದೇ ಟೈಪ್ ಮಾಡಿ. ಭಾರತದವರಾಗಿದ್ರೆ ಜೈ ಇಂಡಿಯಾ ಅಂತ ಹೇಳಿ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ತುಂಬಾ ರೈತರು ಈಗ ಯೂಸ್ ಮಾಡ್ತಾ ಇಲ್ಲ. ಹೌದು, ತುಂಬಾ ರೈತರಿಗೆ ಗೊತ್ತೇ ಇಲ್ಲ. ರೈತರೇ ತಮ್ಮ ಭೂಮಿಯಲ್ಲಿ ವಿದ್ಯುತ್ ಉತ್ಪಾದಿಸಿ ಬಳಸುವ ಮತ್ತು ಹೆಚ್ಚುವರಿ ವಿದ್ಯುತ್ತನ್ನು ವಿತರಣಾ ಕಂಪನಿಗಳಿಂದ ಮಾರಾಟ ಮಾಡಲು ಅನುವು ಮಾಡಲಾಗಿದೆ ಕುಸುಮ್ ಈ ಒಂದು ಯೋಜನೆ. ಹೌದು, PM Kusum ಯೋಜನೆ ಅಡಿಯಲ್ಲಿ ನೀವು ಕನ್ನಡಿಗರು ತೀವ್ರ ನಿರಾಸಕ್ತಿ ತೋರಿಸಿದ್ದು, ಕಳೆದ 6 ವರ್ಷಗಳಲ್ಲಿ ಈ ಯೋಜನೆ ಅಡಿಯಲ್ಲಿ ಒಂದೇ ಒಂದು ಅರ್ಜಿನೂ ಸಹಿತ ಯಾರೂ ಸಲ್ಲಿಕೆಯಾಗಿಲ್ಲ. ಯಾಕಂದರೆ ತುಂಬ ಜನರಿಗೆ ಗೊತ್ತೇ ಇಲ್ಲ. ಸ್ಥಿರ ಆದಾಯ ಪಡೆಯುವ ಮತ್ತು ಶುದ್ಧ ಶಕ್ತಿಯನ್ನು ಉತ್ತೇಜಿಸುವ ಸಾಮರ್ಥ್ಯದ ಹೊರತಾಗಿಯೂ ಈ ಯೋಜನೆ ಪ್ರಾರಂಭವಾಗಿ 6 ವರ್ಷ ಕಳೆದರೂ ಇದಕ್ಕೆ ರಾಜ್ಯದಲ್ಲಿ ಯಾವುದೇ ಬೇಡಿಕೆ ಇಲ್ಲ. ಈ ಯೋಜನೆಯಲ್ಲಿ 3 ಭಾಗಗಳನ್ನು ಒಳಗೊಂಡಿದೆ. ಈ ಒಂದು ಯೋಜನೆಯಡಿಯಲ್ಲಿ ರೈತರು, ರೈತರ ಗುಂಪುಗಳು, ಸಹಕಾರಿ ಸಂಸ್ಥೆಗಳು, ಪಂಚಾಯತ್ಗಳು, ರೈತ ಉತ್ಪಾದಕರ ಸಂಸ್ಥೆಗಳು, ನೀರು ಬಳಕೆದಾರರ ಸಂಘಗಳು, ಅದೇ ರೀತಿ ವಿದ್ಯುತ್ ಉಪಕೇಂದ್ರಗಳಿಂದ 5 ಕಿಲೋಮೀಟರ್ ಒಳಗೆ 500 ಕಿಲೋ ವಾಟ್ನಿಂದ ಗರಿಷ್ಠ 7 ಮೆಗಾ ವಾಟ್ಗಳ ಸೌರ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಬಹುದು. ಅಲ್ಲಿ ಉತ್ಪಾದನೆಯಾಗುವ ವಿದ್ಯುತ್ತನ್ನು ಅವರೇ ಬಳಸಿಕೊಳ್ಳಬಹುದು. ಹೆಚ್ಚುವರಿ ವಿದ್ಯುತ್ತನ್ನು ಸರ್ಕಾರಕ್ಕೂ ಸಹಿತ ನೀವು ಮಾರಬಹುದು. ಹೌದು, ಸರ್ಕಾರ ಸಹಿತ ಖರೀದಿಸುತ್ತೆ. ಇದರಿಂದ ವಿದ್ಯುತ್ ಸಮಸ್ಯೆಗೆ ಪರಿಹಾರನೂ ಸಿಗುತ್ತೆ, ರೈತರಿಗೂ ಸಹಿತ ಆದಾಯ ಬರುತ್ತೆ. ಈ ಒಂದು ಯೋಜನೆಯನ್ನು ನೀವು ಸಹಿತ ಬಳಸ್ಕೊಳ್ಳಿ. ನಿಮ್ಮ ಹತ್ತಿರದಲ್ಲಿರುವಂಥ ರೈತರ ಕೇಂದ್ರದಲ್ಲಿ ನೀವು ಸಹಿತ ವಿಸಿಟ್ ಮಾಡಿಬಿಟ್ಟು PM Kusum ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ನೀವು ಸಹಿತ ಪಡೆಯಬಹುದು. ಸಂಪೂರ್ಣವಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ಆದಾಯ ಸಹಿತ ಸಿಗುತ್ತೆ, ಜೊತೆಗೆ ನಿಮಗೆ ವಿದ್ಯುತ್ ಸಹಿತ ತುಂಬಾನೇ ಇಲ್ಲಿಂದ ಸಿಗುತ್ತೆ. ಹಾಗೂ ರಾಜ್ಯದ ಪೊಲೀಸರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ನಿಮಗೂ ಸಹಿತ ಸರ್ಕಾರದಿಂದ ಹೊಸ ಯೋಜನೆ ಬಂದಿದೆ. ರಾಜ್ಯ ಸರ್ಕಾರವು ಎಲ್ಲ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳಿಗೆ ಸಿಹಿ ಸುದ್ದಿ ನೀಡಿದ್ದು, ವೈದ್ಯಕೀಯ ತಪಾಸಣೆ ಭತ್ಯೆ ಹೆಚ್ಚಳ ಮಾಡಿದೆ. ಹೌದು, ಕನ್ನಡಕ ಖರೀದಿಸಲು 3000 ರೂಪಾಯಿ ಸಹಾಯಧನ ನೀಡಲು ಪೊಲೀಸ್ ಇಲಾಖೆ ನಿರ್ಧರಿಸಿದೆ. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸರು, ಲಿಪಿಕ ಅಧಿಕಾರಿಗಳು, ಠಾಣೆಯಲ್ಲಿ ಇರುವ ಸಿಬ್ಬಂದಿ ಸೇವಾ ಅವಧಿಯಲ್ಲಿ 3 ಬಾರಿ ಕನ್ನಡಕ ಖರೀದಿಸಲು ಒಂದು ಬಾರಿಗೆ 3000ನಂತೆ ಸೇವಾ ಅವಧಿಯಲ್ಲಿ 9000 ರೂಪಾಯಿ ನೀಡಲಾಗುವುದು. ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಮಕ್ಕಳಿಗೆ ಪೊಲೀಸ್ ಕಲ್ಯಾಣ ನಿಧಿಯಿಂದ ಮಂಜೂರಾಗಲಾಗುತ್ತಿರುವ ಸಹಾಯಧನ ಸಹಿತ ನೀಡ್ತಾ ಇದೆ. SSLC, PUC ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಎಲ್ಲ ಪದವಿ ಕೋರ್ಸ್ಗಳಿಗೆ 20,000 ರೂಪಾಯಿ, ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ 30,000 ರೂಪಾಯಿ, ಇಂಜಿನಿಯರಿಂಗ್ ಕೋರ್ಸ್ಗಳಿಗೆ 40,000 ರೂಪಾಯಿ, ಇಂಜಿನಿಯರಿಂಗ್ ಸ್ನಾತಕೋತ್ತರ ಕೋರ್ಸ್ಗಳಿಗೆ 50,000 ರೂಪಾಯಿ, ವೈದ್ಯಕೀಯ ವ್ಯಾಸಂಗಕ್ಕೆ 60,000 ರೂಪಾಯಿ ನೀಡಲು ಮುಂದಾಗಿದೆ. ಹೌದು, ಸರ್ಕಾರದಿಂದ ಈ ಒಂದು ಹಣವನ್ನು ಹೆಚ್ಚಳ ಮಾಡಿದೆ. ಪೊಲೀಸರಿಗೆ ಹಾಗೂ ಅವರ ಮಕ್ಕಳಿಗೆ ಸರ್ಕಾರದಿಂದ ಸಹಾಯಧನ ಸಹಿತ ನೀಡ್ತಾ ಇದೆ. ನೀವು ಸಹಿತ ಪೊಲೀಸರಾಗಿದ್ದಲ್ಲಿ ಕಮೆಂಟಲ್ಲಿ ಎಸ್ ಅಂತ ತಪ್ಪದೇ ಟೈಪ್ ಮಾಡಿ. ಅದೇ ರೀತಿ ಇನ್ಮುಂದೆ ATMಗಳಿಂದ 500 ರೂಪಾಯಿ ನೋಟ್ಗಳು ನಿಷೇಧ ಮಾಡಲಾಗ್ತಾ ಇದೆಯಾ? ಇಲ್ಲಿದೆ ನೋಡಿ ವೈರಲ್ ಸುದ್ದಿ, ಆನ್ಲೈನಲ್ಲೆಲ್ಲ ಟ್ರೆಂಡಲ್ಲಿ ನಡೀತಾ ಇದೆ. ಇತ್ತೀಚೆಗೆ ವಾಟ್ಸಪ್ ಗುಂಪುಗಳಲ್ಲಿ ಒಂದು ಸಂದೇಶ ವೈರಲ್ ಆಗ್ತಾ ಇದೆ. ರಾಷ್ಟ್ರಪತಿಯವರು ಹೇಳಿದ್ದಾರೆ, RBI ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡಿದೆ. ಸೆಪ್ಟೆಂಬರ್ 30, 2025ರ ಒಳಗಡೆ ATMಗಳ ಮೂಲಕ 500 ರೂಪಾಯಿ ನೋಟ್ಗಳನ್ನು ಕಂಪ್ಲೀಟ್ ಆಗಿ ನಿಲ್ಲಿಸಲಾಗುವುದು ಎಂದು ಹೇಳಿದ್ದಾರೆ. ಅದರ ನಂತರ ATMಗಳಲ್ಲಿ 100 ಮತ್ತು 200 ಮೊತ್ತಗಳು ಲಭ್ಯವಿರುತ್ತೆ ಸಂದೇಶ ಸಹಿತ ಬರ್ತಾ ಇದೆ. ಆದರೆ ಇದರ ಜೊತೆಗೆ 90% ATMಗಳು ಮಾರ್ಚ್ 2026ರ ವೇಳೆಗೆ ಬದಲಾವಣೆಯನ್ನು ಅನುಸರಿಸುತ್ತಿದೆ ಎಂದು ಸಹ ಹೇಳುತ್ತಿದೆ. ಇದನ್ನು ಮುಂದಕ್ಕೆ ನೋಡಿದ ಅನೇಕ ಜನರು ಬ್ಯಾಂಕಿಗೆ ಧಾರಾಳವಾಗಿ ಹೋಗ್ತಾ ಇದ್ದಾರೆ. ಕೆಲವರು ತಮ್ಮಲ್ಲಿ 500 ರೂಪಾಯಿ ನೋಟುಗಳನ್ನು ಬಳಸುತ್ತಿದ್ದರೆ ಅದನ್ನು ಸಹಿತ ಎಕ್ಸ್ಚೇಂಜ್ ಮಾಡಲು ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಸಹಿತ ಕೇವಲ ನಕಲಿ ಸುದ್ದಿ ಆಗಿರುತ್ತೆ. ಹೌದು, ಕೇಂದ್ರ ಸರ್ಕಾರವು ಅಂಥ ಸಂದೇಶಗಳ ಬಗ್ಗೆ ಸ್ಪಷ್ಟನೆ ನೀಡಿದೆ. ಸರ್ಕಾರದಿಂದಾನೇ ಹೇಳಿಕೆ ಬಂದಿದೆ, RBIನಿಂದ ಅಂತ ಯಾವುದೇ ಆದೇಶ ಬಂದಿಲ್ಲ ಎಂದು ತಿಳಿದು ಬಂದಿದೆ. ATMಗಳಲ್ಲಿ 500 ರೂಪಾಯಿ ನೋಟ್ಗಳನ್ನು ನಿಲ್ಲಿಸಲು ಆಲೋಚನೆ ಕೇವಲ ವದಂತಿ. ಜನರು ಅಂಥ ವದಂತಿಗಳನ್ನು ನಂಬಬಾರದು. 500 ರೂಪಾಯಿ ನೋಟ್ಗಳು ಮಾನ್ಯವಾಗಿ ಮುಂದುವರಿಸುತ್ತಿದ್ದೇವೆ. ಅದೇ ರೀತಿ PM ಅವರು ಸಹಿತ ಸ್ಪಷ್ಟನೆ ನೀಡಿದ್ದಾರೆ, ಇದೆಲ್ಲವೂ ಸಹಿತ ಸುಳ್ಳು ಸುದ್ದಿ, ನೀವು ಸಹಿತ ನಂಬಬೇಡಿ ಎಂದು. ಯಾವುದೇ ವಾಟ್ಸಪ್ಪಲ್ಲಿ ಸುಳ್ಳು ಸುದ್ದಿ ಬಂದರೂ ನೀವು ನಂಬಬೇಡಿ. ಧರ್ಮಸ್ಥಳ ಕೇಸ್ಗೆ ಬಿಗ್ ಟ್ವಿಸ್ಟ್ ಬಂದಿದೆ. ಪಾಯಿಂಟ್ 11ರ ಬದಲು ಗುಡ್ಡದ ಮೇಲ್ಭಾಗಕ್ಕೆ ಕರೆದೊಯ್ದ ದೂರುದಾರ. ಹೌದು, ಧರ್ಮಸ್ಥಳದಲ್ಲಿ ಶವ ಹೊತ್ತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಶೋಧ ಕಾರ್ಯಾಚರಣೆ ಶುರುವಾದ ಬೆನ್ನಲ್ಲೇ ಇದೀಗ ದೂರುದಾರ 11ನೇ ಪಾಯಿಂಟ್ ಬದಲಿಗೆ ಗುಡ್ಡದ ಮೇಲ್ಭಾಗಕ್ಕೆ ಎಸ್ಐಟಿ ಅಧಿಕಾರಿಗಳನ್ನು ಕರೆದೊಯ್ದು ಹೋಗಿದ್ದಾರೆ. ಧರ್ಮಸ್ಥಳದಲ್ಲಿ ದೂರುದಾರ ತೋರಿಸಿದ ಸ್ಥಳಕ್ಕೆ ಪೈಕಿ ಶೋಧರು ಆದ 10 ಪಾಯಿಂಟ್ಗಳನ್ನು ಭದ್ರತೆಯಾಗಿ ಹೆಚ್ಚಿಸಲಾಗಿದೆ. 10 ಪಾಯಿಂಟ್ಗಳ ಪೈಕಿ 3 ಪಾಯಿಂಟ್ಗಳಲ್ಲಿ ಗನ್ ಮ್ಯಾನ್ ನಿಯೋಜಿಸಲಾಗಿದೆ. ಅದೇ ರೀತಿ ರಾಜ್ಯದ ಎಲ್ಲ ರೇಷನ್ ಕಾರ್ಡ್ ತಿದ್ದುಪಡಿಗೆ ಆಗಸ್ಟ್ 31ರ ಒಳಗಾಗಿ ಕಡ್ಡಾಯವಾಗಿ ಮಾಡಲೇಬೇಕೆಂದು ಹೇಳಿದ್ದಾರೆ. ಪಡಿತರ ಚೀಟಿದಾರರಿಗೆ ಆಹಾರ ಇಲಾಖೆ ಸಿಹಿ ಸುದ್ದಿ ನೀಡಿದ್ದು, ಹೆಸರು ಸೇರ್ಪಡೆ ತಿದ್ದುಪಡಿಗೆ ಆಗಸ್ಟ್ 31ರ ಒಳಗಾಗಿ ಅವಕಾಶ ನೀಡಲಾಗಿದೆ. ಪಡಿತರ ಚೀಟಿದಾರರು ಹೆಸರು ತಿದ್ದುಪಡಿ, ಹೊಸ ಸದಸ್ಯರ ಸೇರ್ಪಡೆ, ವಿಳಾಸ ಬದಲಾವಣೆ, ಹೆಸರುದಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಂದ್ರೆ ಇದೇ ಆಗಸ್ಟ್ 31ರ ಒಳಗಾಗಿ ನೀವು ಮಾಡಬೇಕಾಗುತ್ತೆ. ಹೌದು, ಈ ಒಂದು ನೀವು ಆನ್ಲೈನ್ ವೆಬ್ಸೈಟಲ್ಲೂ ಮಾಡ್ಬೋದು. ಆರಂಭ ದಿನಾಂಕ ಆಗಸ್ಟ್ 1, ಕೊನೆಯ ದಿನಾಂಕ ಆಗಸ್ಟ್ 31 ಆಗಿರುತ್ತೆ. ಹೊಸ ಸದಸ್ಯರ ಸೇರ್ಪಡೆ ಯಾವ ಥರ ಮಾಡಬೇಕಂದ್ರೆ ಫೋಟೋದಲ್ಲಿ ಬದಲಾವಣೆ, ಹೆಸರು ಡೀಟೇಲ್ ಬೇಕು, ಅಂಗಡಿ ನಂಬರ್ ಬದಲಾವಣೆ, ಹೆಸರು ತಿದ್ದುಪಡಿ, ಮುಖ್ಯಸ್ಥರ ಬದಲಾವಣೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ದಾಖಲೆಗಳು ಏನೆಲ್ಲ ಬೇಕಂದ್ರೆ ಸದಸ್ಯರ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು, ಸದಸ್ಯರ ಜಾತಿ ಮತ್ತು ಆದಾಯ 6 ವರ್ಷ ಮೇಲ್ಪಟ್ಟಾಗಿರಬೇಕು, ಜನನ ಪ್ರಮಾಣ ಪತ್ರ 6 ವರ್ಷದ ಒಳಗಿನ ಮಕ್ಕಳಿದ್ದರೆ. ಅದೇ ರೀತಿ ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರಿಸಲು ಯಾವೆಲ್ಲ ದಾಖಲೆಗಳು ಬೇಕಂದರೆ ಆಧಾರ್ ಕಾರ್ಡ್, ಮದುವೆ ಪ್ರಮಾಣ ಪತ್ರ, ಪೋಷಕರ ಪಡಿತರ ಚೀಟಿ ಅಗತ್ಯವಾಗಿರುತ್ತೆ. ಅದೇ ರೀತಿ ಪಡಿತರ ಚೀಟಿಗೆ ಮಗುವಿನ ಹೆಸರು ಸೇರ್ಪಡೆ ಮಾಡಬೇಕಂದ್ರೆ ಏನೆಲ್ಲ ಬೇಕಂದರೆ ಮಗುವಿನ ಜನನ ಪತ್ರ, ಅದೇ ರೀತಿ ಹೆತ್ತವರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇಷ್ಟೆಲ್ಲ ಡೀಟೇಲ್ಸ್ ನಿಮಗೆ ಸಿಗ್ತದೆ. ನೀವು ಸದಾ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬಹುದು ಅಥವಾ ನೀವು ಸದಾ ನಿಮ್ಮ ಸಮೀಪದಲ್ಲಿರುವಂಥ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿಬಿಟ್ಟು ಇದೆಲ್ಲವೂ ಸದಾ ನೀವು ಉಪಯೋಗಿಸಿಕೊಳ್ಳಬಹುದು. ಆಗಸ್ಟ್ 1ರಿಂದ ಆಗಸ್ಟ್ 31ರ ಒಳಗಡೆ ಮಾತ್ರ ಇರುತ್ತೆ. ಯಾವುದೇ ಚೇಂಜಸ್ ಮಾಡಬೇಕಂದ್ರೂ ಬೇಗನೆ ವಿಸಿಟ್ ಮಾಡಿ ಈ ಒಂದು ಚೇಂಜಸನ್ನು ನೀವು ಮಾಡ್ಕೊಳ್ಬೋದು. ಅದೇ ರೀತಿ ನಾಳಿನ ಸಾರಿಗೆ ನೌಕರರ ಮುಷ್ಕರಕ್ಕೆ ಹೈಕೋರ್ಟ್ ಬ್ರೇಕ್ ನೀಡಿದೆ. ಎಂದಿನಂತೆ KSRTC bus ಸಂಚಾರಗೊಳ್ಳಲಾಗಿದೆ. ಹೌದು, ನಾಳಿನ ಸಾರಿಗೆ ನೌಕರರ ಮುಷ್ಕರಕ್ಕೆ ಹೈಕೋರ್ಟ್ ಬ್ರೇಕ್ ನೀಡಿದ್ದು, ಎಂದಿನಂತೆ ನಾಳೆಯಿಂದ ಬಸ್ ಸಂಚಾರ ಸಾಧ್ಯತೆವಿದೆ. ಸಾರಿಗೆ ಸಂಘಟನೆಗಳ ಮುಖಂಡರು ಕೋರ್ಟ್ ಆದೇಶ ನೋಡಿಕೊಂಡು ತೀರ್ಮಾನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಸಾರಿಗೆ ನೌಕರರ ಮುಷ್ಕರ ಸಂಬಂಧಂತೆ ಹೈಕೋರ್ಟ್ಗೆ PIL ಸಲ್ಲಿಕೆಯಾಗಿದ್ದು, ಒಂದು ದಿನದ ಮಟ್ಟಿಗೆ ಮುಷ್ಕರ ಕೈಬಿಡಲು ಸಾರಿಗೆ ನೌಕರರಿಗೆ ಹೈಕೋರ್ಟ್ ಸೂಚನೆ ನೀಡಿದೆ ಹಾಗೂ PIL ವಿಚಾರಣೆಯನ್ನು ನಾಳೆಗೆ ಮುಂದೂಡಲಾಗಿದೆ. ಸಾರಿಗೆ ನೌಕರರು ಮುಷ್ಕರ ನೀಡಿದರೆ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತದೆ ಎಂದು ಹೈಕೋರ್ಟ್ ಹೇಳಿದೆ. ಒಂದು ದಿನದ ಮಟ್ಟಿಗೆ ಮುಷ್ಕರ ಕೈಬಿಡಲು ಸಾರಿಗೆ ನೌಕರರಿಗೆ ಹೈಕೋರ್ಟ್ ಆದೇಶ ನೀಡಿದೆ. ಹೌದು, ನೀವು ಸದಾ ಏನಾದರೂ ಬಸ್ಸನ್ನು ಸಾರಿಗೆ ಮಾಡ್ತಾ ಇದ್ದರೆ, ನೀವು ಏನಾದರೂ ಡ್ರೈವರ್ಸ್ ಆಗಿದ್ದರೆ, ಬಸ್ ಸಂಚಾರ ಮಾಡ್ತಾ ಇದ್ದರೆ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ನೀವು ಸದಾ ಬೆಂಗಳೂರಲ್ಲಿ ವಾಸವಾಗ್ತಿದ್ರೆ ಈ ಒಂದು ಬಸ್ ಸಾರಿಗೆನಲ್ಲಿ ಏನೆಲ್ಲ ಆಗ್ತಾ ಇದೆ, KSRTC bus ಸಂಚಾರ ಯಾಕೆ ಬಂದ್ಗೊಳ್ತಾ ಇದೆ ಅಂತ ಕಂಪ್ಲೀಟ್ ಆಗಿ ನಿಮಗೆ ಮುಂಬರೋ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯಬೇಡಿ. ಅದೇ ರೀತಿ ಕೊನೆಯಲ್ಲಿ ಬಂಗಾರದ ರೇಟ್ ನಾವು ನೋಡೋಣ. ಬಂಗಾರ ಇವತ್ತು 5 ರೂಪಾಯಿ ಹೆಚ್ಚಳವಾಗಿದೆ. 24 ಕ್ಯಾರೆಟ್ ಗೋಲ್ಡ್ ಪ್ರತಿ ಗ್ರಾಮ್ಗೆ 10,140 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ ಗೋಲ್ಡ್ ನಿಮಗೆ ಪ್ರತಿ ಗ್ರಾಮ್ಗೆ 5 ರೂಪಾಯಿ ಹೆಚ್ಚಳವಾಗಿದೆ, 9,295 ರೂಪಾಯಿ ಆಗಿದೆ. ಅದೇ ರೀತಿ 18 ಕ್ಯಾರೆಟ್ ಗೋಲ್ಡ್ ನಿಮಗೆ 4 ರೂಪಾಯಿ ಹೆಚ್ಚಳವಾಗಿದೆ, 7,605 ರೂಪಾಯಿ ಆಗಿರುತ್ತೆ. ಅದೇ ರೀತಿ ಬೆಳ್ಳಿ ರೇಟ್ ಏನಾಗಿದೆ ಅಂತ ನೋಡೋದಾದ್ರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಗ್ರಾಮ್ಗೆ 113 ರೂಪಾಯಿ ಆಗಿದೆ ಫ್ರೆಂಡ್ಸ್. ಹೌದು, ಒಂದು ಕೆಜಿಗೆ 1,13,000 ರೂಪಾಯಿ ಆಗಿದೆ ಇವತ್ತಿನ ಡೇಟ್ ಆಗಿರುತ್ತೆ. ಹೌದು, ಇವತ್ತಿನದ್ದು ನಿಮಗೆ ರೇಟ್ ನೋಡೋದ್ರೆ ಇದಾಗಿರುತ್ತೆ. ಪ್ರತಿನಿತ್ಯ ಈಗ ಬಂಗಾರದ ದರ ಸಹಿತ ಹೆಚ್ಚಳವಾಗ್ತಾ ಇದೆ, ಬೆಳ್ಳಿ ದರದಲ್ಲೂ ಸಹಿತ ತುಂಬಾನೇ ಬದಲಾವಣೆ ಆಗ್ತಾ ಇದೆ. ಯಾರೆಲ್ಲ ಬಂಗಾರ ಅಥವಾ ಬೆಳ್ಳಿ ಖರೀದಿಸುತ್ತಿದ್ರೆ ಈಗಲೇ ನೀವು ಸಹಿತ ಬೇಗನೆ ಖರೀದಿಸಿ, ಇಲ್ಲಾಂದ್ರೆ ಮುಂದೆ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಇದೇ ರೀತಿ ಪ್ರತಿನಿತ್ಯ ಹೊಸ ಹೊಸ ಸುದ್ದಿಗಳು, ಹೊಸ ರೂಲ್ಸನ್ನು ನೋಡಲು ಈಗಲೇ ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಹಾಗೂ ಆದಷ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ, ನಾಳಿನ ಸುದ್ದಿ ನೋಡೋಣ. ನಾಳೆ ಏನೆಲ್ಲ ಆಗುತ್ತೆ ಏನೆಲ್ಲ ಆಗುತ್ತೆ ಅಂತ ಮುಂಬರೋ ವಿಡಿಯೋಗಳಲ್ಲಿ ನಾವು ನೋಡೋಣ. ಬೇಗನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೂ ಶೇರ್ ಮಾಡಿ.